ನಮಸ್ಕಾರ. ಮನಸ್ಸಿನಾಗ ನೆಮ್ಮದಿ ನೆಲೆಸ್ಬೇಕಂತಂದ್ರ ನಾವು ಅವರು ನಮ್ಮ ನೆಮ್ಮದಿ ಕೆಡಿಸ್ತಾರ ಅಂತೇಳಿ ಮತ್ತವ್ರ ಮೇಲೆ ಆರೋಪಗಳನ್ನ ಮಾಡ್ತೀವಿ. ಯಾರೂ ನಮ್ಮ ಮನಸ್ಸಿನ ನೆಮ್ಮದಿಯನ್ನ ಕೆಡಿಸುವುದಿಲ್ಲ. ನಮ್ಮ ಮನಸ್ಸಿನ ನೆಮ್ಮದಿ ಕೆಡುವುದು ನಮ್ಮಿಂದಲೇ ಹೊರತು ಮತ್ತೊಬ್ಬರಿಂದ ಅಲ್ಲ. ನಮ್ಮೊಳಗಿನ ಕೆಟ್ಟ ಆಲೋಚನೆಗಳೇ ನಮ್ಮ ನೆಮ್ಮದಿಯನ್ನು ಕಸಿದುಕೊಳ್ಳುತ್ತವೆ, ಮತ್ತೇನೂ ಇಲ್ಲ. ಅದಕ್ಕೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳನ್ನ ನಾವು ದೂರ ಮಾಡಬೇಕು. ದೂರ ಮಾಡಿದೆವು ಅಂದ್ರ ನಮ್ಮ ಮನಸ್ಸಿನಾಗ ನೆಮ್ಮದಿ ಬಂದು ಕುಂದಿರ್ತದ. ನಮ್ಮ ಆರೋಪಗಳೇನದಾವ ಅಂದ್ರ, ಅವ್ರು ನಮ್ಗೆ ಹಿಂಗಂದ್ರು, ಇವ್ರು ನಮ್ಗೆ ಹಂಗಂದ್ರು, ಅವ್ರು ಹಿಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು ಅಂತೇಳಿ ಈ ರೀತಿ ಮತ್ತೊಬ್ಬರ ಮೇಲೆ ಆರೋಪಗಳನ್ನ ಹೊರಿಸ್ತಾ ಸಾಕ್ತೀವಿ ನಾವು. ಬೇರೆಯವರು ಆರೋಪ ಮಾಡೋ ಅವಶ್ಯಕತೆ ಇಲ್ಲ. ಅವ್ರು ಏನಾರ ಇರ್ಲಿ, ಏನಾರ ಬಿಡ್ಲಿ, ಏನಾರ ಮಾಡ್ಲಿ, ಏನಾರ ಬಿಡ್ಲಿ, ನಮಗ್ ತಲಿ ಹಚ್ಕೋ ಅವಶ್ಯಕತೆನೇ ಇಲ್ಲ, ನಮ್ಮ ಮನಸ್ಸಿಗೆ ಹಚ್ಕೋ ಅವಶ್ಯಕತೆನೇ ಇಲ್ಲ. ಮೊದಲು ನಮ್ಮ ಮನಸ್ಸಿನಲ್ಲಿ ಇರತಕ್ಕಂಥ ಕೆಟ್ಟ ಆಲೋಚನೆಗಳನ್ನ ನಾವು ಹೊರ ಹಾಕ್ಬೇಕು. ಹೊರ ಹಾಕದೆವು ನಮ್ಮ ಮನಸ್ಸಿನ ನೆಮ್ಮದಿ ತಾನಾಗೆ ಮನಸ್ಸಿನಾಗ ಬಂದು ಕುತ್ಕೊಂಡ್ಬಿಡ್ತಾವ. ಬ್ಯಾರೆಯವ್ರು ಏನ್ಯಾಕಂದ್ರೂ ನಾವು ಆವಾಗ ತಲೆ ಕೆಡಿಸ್ಕೋಲ್ಲ. ಯಾಕಂದ್ರ ಅದು ಅವ್ರಿಗೆ ಸಂಬಂಧಪಟ್ಟಿದ್ದು, ಇದು ನಮಗ್ ಸಂಬಂಧಪಟ್ಟಿದ್ದು ಅಂತೀವಿ ನಾವು. ನಾವು ಇನ್ನೊಬ್ಬರ ಬಗ್ಗೆ ಮಾತಾಡದೆವು ಅಂತಂದ್ರ ಅವಾಗ ನಮ್ಮ ಮನಸ್ಸಿನಲ್ಲಿ ಅಸಂತೋಷ ಅನ್ನೋದು ಆವರಿಸ್ಬಿಡ್ತು. ಯಾಕಂದ್ರೆ ಅವರ ಬದುಕಿನ ಕುರಿತು ನಾವು ಕೆಟ್ಟದಾಗಿ ಮಾತಾಡಿರ್ತೀವಿ. ಅವ್ರ ಬದುಕಿನ ಕುರಿತು ಯಾವಾಗ ಕೆಟ್ಟದಾಗಿ ಮಾತಾಡ್ತೇವೆ, ಅವ್ರ ಬಗ್ಗೆ ನಮ್ಗೊಂದಿಷ್ಟು ಅಸೂಯೆ, ದ್ವೇಷಗಳು ಏನೋ ಒಂಚೂರು ಇರ್ತಾವ, ಅಸಮಾಧಾನಗಳು ಇರ್ತಾವ. ಅವುಗಳ ಕುರಿತು ನಾವು ಬೇ ಮಾತುಗಳ ಮೂಲಕ ವ್ಯಕ್ತಪಡಿಸ್ತೀವಿ. ಕೆಲವೊಬ್ರು ಹೆಂಗಾರ ಅಂದ್ರೆ, ಇಲ್ಲಿ ನಾವೆಲ್ಲ ಹೆಂಗಿವಿ ಅಂತಂದ್ರ ಹಿಂದೆ ಮಾತಾಡ್ಕೊಂತೀವಿ ಬಹಳಷ್ಟು. ತುಂಬಾ ಜನರು, ನಾವು ನನ್ನನ್ನ ಸೇರಿ ಹೇಳ್ತಾ ಇರೋದು, ನಾನು ಬೇರೆಯವರ ಕುರಿತು ಅವ್ರ ಎದುರೇ ನಾವು ಮಾತಾಡೋದಿಲ್ಲ, ಅವ್ರ ಹಿಂದೆ ಮಾತಾಡ್ಕೊಂತೀವಿ. ನಾಲ್ಕು ಮಂದಿ ಸೇರ್ದೇವ ಮತ್ತೊಬ್ಬರ ಬಗ್ಗೆ ಮಾತಾಡ್ಕೊತೀವಿ. ಈ ರೀತಿಯಾದಂತ ಒಂದು ಮನೋಭಾವದಿಂದ ಏನಾಗ್ತದಂದ್ರ ನಮ್ಮ ಮನಸ್ಸಿನಲ್ಲಿ ಬೇರೆಯವರ ಆಲೋಚನೆಗಳೇ ತುಂಬ್ಕೊಂಡ್ಬಿಡ್ತಾವ ಹೊರ್ತು ನಮ್ಮ ಜೀವನದ ಕುರಿತು ನಮಗ್ ಸರಿಯಾದ ಆಲೋಚನೆಗಳು ನಮಗಿರಲ್ಲ. ನಮ್ಮ ಜೀವನದ ಕುರಿತು ನಮಗ್ ಸರಿಯಾದ ಆಲೋಚನೆಗಳಿಲ್ಲ ಅಂದ್ಮೇಲೆ ಬೇರೆಯವ್ರದ್ದು ವಿಚಾರಗಳು ನಮ್ಮ ಮನಸ್ಸಿನಾಗ ತುಂಬ್ಕೊಂಡ್ವಿ ಅಂದ್ಮೇಲೆ ನಮ್ಮ ಮನಸ್ಸಿನಾಗ ನೆಮ್ಮದಿ ಅಂಕ ಇರಕ್ ಸಾಧ್ಯ ಅದ?
ಇದು ವಿಚಾರ ಮಾಡ್ತಕ್ಕಂಥ ಸಂಗತಿ ಅದು. ನಮಗ ನಾವು ಬಯಸೋದು ನೆಮ್ಮದಿಯನ್ನು. ನಾನು ಖುಷಿಯಾಗಿರ್ಬೇಕಪ್ಪ, ಸಂತೋಷವಾಗಿರ್ಬೇಕು ಅಂತ ನಾವು ಬಯಸ್ತೀವಿ. ಆದ್ರೆ ವಿಚಾರ ಮಾಡೋದು ಬೇರೆನೇನು. ಮನಸ್ನ್ಯಾಗ ವಿಚಾರ ಮಾಡಂತ ವಿಚಾರಗಳೇ ಬೇರೆ, ಮಾತಿನ ಮೂಲಕ ನಾವು ಅನ್ನೋದೇ ಬೇರೆ. ನನ್ನ ಜೀವನದಾಗ ನೆಮ್ಮದಿ ಇಲ್ಲಪ್ಪ, ಏನ್ ಮಾಡ್ಬೇಕು, ನನ್ಗೆ ನೆಮ್ಮದಿ ಬೇಕು, ಸಂತೋಷ ಬೇಕು ಅಂತೀವಿ. ಆದ್ರೆ ಮನಸ್ಸಿನಲ್ಲಿ ನಮ್ಮದು ಬಿಡ್ತೀವಿ, ಬೇರೆಯವ್ರದ್ದು ವಿಚಾರ ಮಾಡ್ಕೊಂತ ಕುಂದಿರ್ತೀವಿ. ಹಂಗಾದಾಗ ನೆಮ್ಮದಿ ಎಲ್ಲಿ ಬಂದು ನೆಲೆಸಕ್ ಸಾಧ್ಯ ಅದ? ಅದು ನೆಲೆಸುವುದಿಲ್ಲ. ನಮಗೆ ನೆಮ್ಮದಿ ಬೇಕು, ಸಂತೋಷ ಬೇಕು, ಖುಷಿ ಬೇಕು ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಇತರರ ಬಗ್ಗೆ ಆಲೋಚನೆಗಳನ್ನ ಮೊದಲು ಹೊರ ಹಾಕ್ಬಿಡ್ಬೇಕು. ಅವು ನಮ್ಮವಲ್ಲ, ಬೇರೆಯವರು ಹೋಗ್ತಗೊಂಡು ನಮ್ಗೆ ಏನ್ ಮಾಡ್ಬೇಕದು? ಅದು ಅವ್ರ ಬದುಕು, ಅವ್ರ ಬದುಕಲ್ಲೇ ಆಗ್ತದ. ನನ್ನ ಬದುಕನ್ನ ನಾನು ಶ್ರೀಮಂತ ಮಾಡಿಕೊಳ್ಳೋಣ, ನನ್ನ ಬದುಕನ್ನ ನಾನು ಸುಂದರ ಮಾಡಿಕೊಳ್ಳೋಣ ಅನ್ನೋದಷ್ಟೇ ನಮ್ಮ ತಲೆಗಿರ್ಬೇಕು ಹೊರ್ತು, ನಮ್ಮ ಮನಸ್ಸಿನಾಗಿರ್ಬೇಕು ಹೊರ್ತು ಬೇರೆಯವ್ರ ಕುರಿತು ವಿಚಾರ ಒಳಗೆ ಇರೋ ಅವಶ್ಯಕತೆ ಇಲ್ಲ. ಇನ್ನು ನಮ್ಮ ಕುಟುಂಬದ ಬಗ್ಗೆ ವಿಚಾರ ವಿಚಾರಗಳು ಇರ್ಬೇಕಾಗ್ತದೆ. ನಮ್ಮ ಆತ್ಮೀಯರ ಕುರಿತು ನಮ್ಮಲ್ಲಿ ಒಂದಿಷ್ಟು ವಿಚಾರಗಳು ಇರ್ಬೇಕಾಗ್ತದೆ. ನಮ್ಮವರು ಅಂತ ಏನಿದಾರ ಅವ್ರ ಬಗ್ಗೆ ನಾವು ವಿಚಾರ ಮಾಡ್ಬೇಕು. ಎಂಥ ವಿಚಾರಗಳನ್ನ ಮಾಡ್ಬೇಕು? ಅವರ ಕುರಿತು ಉತ್ತಮವಾದ ವಿಚಾರಗಳನ್ನ ಮಾಡ್ಬೇಕು ನಾವು. ಅವಾಗ ಅವರಿಗೂ ಒಳ್ಳೇದಾಗ್ತದ, ನಮಗೂ ಒಳ್ಳೇದಾಗ್ತದ. ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ವಿಚಾರಗಳಿದ್ವು ಅಂದ್ರ ಆಗ ಮನಸ್ಸಿನಲ್ಲಿ ಒಳ್ಳೇದೇ ತುಂಬ್ಕೊಂತು. ನಾವು ಏನ್ ತುಂಬ್ತೀವಿ ಹಂಗೆ ಆಗ್ತದ. ಈಗ ಒಂದು ಕೊಡ ಇದ್ದಂಗ ಮನಸ್ಸಂದ್ರ, ಆ ಕೊಡವ ಚರಂಡಿ ನೀರು ತುಂಬಿ ತಂದ್ ಮನೆಗೆ ಇಟ್ಟೇವಂತಂದ್ರ ಅದು ಮನೆ ತುಂಬ ನಾರಕ್ ಶುರುವಾಗ್ತದ, ದುರ್ಗಂಧ ನಾರಕ್ ಶುರುವಾಗಿಬಿಡ್ತು. ಅದೇ ಆ ಕೊಡದಿಂದ ಒಂದು ಸುಗಂಧ ದ್ರವ್ಯ ಕೂಡಿರ್ತಕ್ಕಂಥ ಸುಗಂಧ ದ್ರವ್ಯ ತಂದಿಟ್ಟು ಮನೆ ತುಂಬ ಸುಗಂಧ ತುಂಬಿಕೊಳತ್ತು. ಹಂಗ ಮನಸ್ಸೆನ್ನುವುದು ಒಂದು ಕೊಡ ಇದ್ದಂಗ, ಅಲ್ಲಿ ಉತ್ತಮವಾದ ಆಲೋಚನೆಗಳನ್ನ ನಾವು ತುಂಬ್ದೇವು ಅಂತಂದ್ರ ಸುಗಂಧನೇ ಬೀರ್ತದ ಜೀವನ ತುಂಬ. ನಾವು ಆ ಮನಸ್ಸಿನ ಕೆಟ್ಟ ಆಲೋಚನೆಗಳು ತುಂಬ್ದೇವಂತ ನಮ್ಮ ಜೀವನದಲ್ಲಿ ದುರ್ಗಂಧ ನಾರಕ್ ಶುರು ಆಗ್ತದೆ. ಈ ಒಂದು ಆಲೋಚನೆಯನ್ನ ನಮ್ಮಲ್ಲಿ ಇಟ್ಟುಕೊಂಡು ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳನ್ನ ಹೊರಹಾಕ್ತಾ ಹೋಗ್ಬೇಕು. ಮತ್ತೆ ಇದು ಒಂದೇ ದಿನಕ್ಕೆ ಆಗದ ಹಂತ ಹಂತವಾಗಿ ಹಂಗೆ ಕೆಟ್ಟ ಆಲೋಚನೆ ನನಗೆ ಅದನ್ನ ಕಡೆಗಣಿಸ್ತಾ ಸಾಗ್ಬೇಕು. ಬೇಕಾಗಿತ್ತು ನನಗ ಅನಾವಶ್ಯಕ ಆದದ್ದು, ಅವಶ್ಯಕತೆ ಇಲ್ಲ, ಇದಕ್ ಈ ವಿಚಾರ ನನಗೆ ಬೇಡ ಅನ್ನೋದು ನಮ್ಮ ನಿರ್ಧಾರ ಆಗ್ಬೇಕು. ಉತ್ತಮ ಆಲೋಚನೆಗಳನ್ನ ನಾವು ನಮ್ಮ ಮನಸ್ಸಿನಾಗ ಅಳವಡಿಸ್ತಾ ಸಾಕಿದ್ದೇವು ಅಂತಂದ್ರೆ ಹೆಚ್ಚೆಚ್ಚು ಕೆಟ್ಟ ಆಲೋಚನೆಗಳು ತಾನೇ ಕಡಿಮೆ ಆಕೋಂತ ಹೋಗ್ತಾವ.
ಕೆಟ್ಟ ಆಲೋಚನೆ ಕಡೆಗೆ ಗಮನ ಕೊಡೋ ಅವಶ್ಯಕತೆ ಇಲ್ಲ. ಒಳ್ಳೆ ಆಲೋಚನೆಗಳಿಗೆ ಕಡೆಗೆ ಗಮನ ಕೊಟ್ರೆ ಅವುಗಳನ್ನೇ ಹೆಚ್ಚು ಬೆಳೆಸ್ತಾ ಹೋದೆವು ಅಂದ್ರ ಮನ್ಸಿನ ತುಂಬ ಅವೇ ತುಂಬ್ಕೊಂಡ್ಬಿಡ್ತಾವ, ಅದಕ್ಕೆ ಜಾಗ ಇರಲ್ಲ ಕೆಟ್ಟ ಆಲೋಚನೆಗಳಿಗೆ. ಹಂಗ ನಾವು ಉತ್ತಮ ಆಲೋಚನೆಗಳನ್ನ, ಉತ್ತಮ ವಿಚಾರಗಳನ್ನ ನಮ್ಮ ಮನಸ್ಸಲ್ಲಿ ನಾವು ತುಂಬ್ತಾ ಸಾಕ್ಬೇಕು. ಕೆಟ್ಟದ್ದು ಬಂದು ಅವ್ರಿವ್ರು ಬಂದು ನಾವು ಬಿಟ್ಟಾಕಿ ಹೋದ್ರೂ ನಮ್ಮ ಸುತ್ತಮುತ್ತ ಇರೋರು ಬಂದು ನಮ್ಮ ತಲೆಗೆ ಹಾಕಿ ಹೋಗೋದಿರ್ತಾರ. ನಮ್ಮ ಮನಸ್ಸಿನಾಗ ಅವ್ರ ಕಸ ತಂದು ಹಾಕಿ ಹೋಗಿರೋ ಕೆಟ್ಟ ವಿಚಾರಗಳನ್ನ. ಬೇರೆ ಅವ್ರ ಮಾತನ್ನ ಕೇಳೋ ಅವಶ್ಯಕತೆ ಇಲ್ಲ. ಇಂದ ಕೆಲವೊಂದು ಸಾರಿ ಕಡೆಗಣಿಸ್ಬಿಡ್ಬೇಕಾಗ್ತದ. ಅವ್ರು ಏನಾರು ಕೆಟ್ಟದ ಹೇಳಕ್ಕಂದ್ರ ಅಲ್ಲಿಂದ ಸುಮ್ಮನೆ ಎದ್ದು ಹೋಗ್ಬಿಡ್ಬೇಕು. ಅದು ಒಳ್ಳೆ ವಿಚಾರ. ಎಲ್ಲ ಹತ್ರ ಅವ್ರು ಹೇಳಿದ ವಿಚಾರ ಇಟ್ಕೊಂಡು ನಾವು ನಮ್ಮ ಮನ್ಸು ಕೆಸ್ ಕೆಡಿಸ್ಕೊಂಡ್ಬಿಡ್ತೀವಿ, ನಮ್ಮ ನೆಮ್ಮದಿ ಕಳ್ಕೊಂಡ್ಬಿಡ್ತೀವಿ. ಹಂಗೂ ಆಗೋದು ಬೇಕಾಗಿಲ್ಲ. ಅವ್ರಿಗೆ ಬೇಕಾದ ಹೇಳಿ, ಅಣ್ಣ ನನಗೆ ಅದು ಅವಶ್ಯಕತೆ ಇಲ್ಲ ಅಂದ್ರೆ ನಮ್ಗೇನು ಅವಶ್ಯಕತೆ ಅದ, ಉತ್ತಮ ವಿಚಾರ, ಒಳ್ಳೆ ಕಬ್ರು ಒಂದಿಟ್ಟು ಹೇಳು, ಇಲ್ಲ ಅಂದ್ರೆ ಬಿಟ್ಕೊಡಪ್ಪ ಅಂದು ಅಷ್ಟೇ. ಧನ್ಯವಾದಗಳು.